Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ತುಂಬಾ ಫೇಮಸ್ ಆಗಿರುವಂತಹ ಕುಶ್ಬೂರ್ದ ಆಯಿಲ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನ್ಯಾಚುರಲ್ ಆಗಿ ಮನೇಲೇ ಮಾಡುವಂತಹ ಆಯಿಲ್ ಅಂತಲೇ ಹೇಳ್ಬೋದು. ನಾನು ಕೂಡ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ನಾನು ಕೂಡ ಒಂದು ವಾರದಿಂದ ಈ ಆಯಿಲ್ನ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಸ್ಕಿನ್ನು ತುಂಬಾ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪಿಗ್ಮೆಂಟೇಷನ್ ಇದ್ರಂತೂ ಇನ್ನೂ ಕೂಡ ಒಳ್ಳೆಯದು, ಬೇಗನೆ ಕಮ್ಮಿ ಆಗುತ್ತೆ. ಇವಾಗ ಎಲ್ಲರಿಗೂ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು, ಅದು ಬೇಗ ಕಮ್ಮಿ ಆಗ್ತಾ ಬರುತ್ತೆ. ಬನ್ನಿ ಯಾವ ರೀತಿ ಮಾಡೋದು, ಏನೇನು ಬೇಕು ಅಂತ ತೋರಿಸ್ತೀನಿ. ನಾನು ಮೊದಲಿಗೆ ಕ್ಯಾರೆಟು, ಬೀಟ್ರೂಟು ಹಾಗೆ ರೋಸ್ಮೆರಿ ಮತ್ತು ಪ್ಯೂರ್ ಕೊಕೊನೆಟ್ ಆಯಿಲ್ನ ತೊಗೊಂಡಿದ್ದೀನಿ, ಪ್ಯಾರಾಶೂಟ್ ಕೊಕೊನೆಟ್ ಆಯಿಲು. ಹಾಗೆ ನಾನು ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು ನೀಟಾಗಿ ತುರಿದು ಎತ್ತಿಡ್ತಾ ಇದ್ದೀನಿ. ನೋಡ್ತಿರ್ಬೋದು ನಾನು ಬೀಟ್ರೂಟ್ನ ಯಾವ ರೀತಿ ತುರಿದಿದ್ದೀನಿ ಅಂತ. ಹಾಗೆ ನಾನಿವಾಗ ಕ್ಯಾರೆಟು ಕೂಡ ಅದೇ ರೀತಿ ತುರಿದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಬೀಟ್ರೂಟಲ್ಲಿ ವಿಟಮಿನ್ ಎ ಅಂಶ ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಹಾಗೆ ಬೀಟಾ ಕೆರಾಟಿನ್ ಎಂಬ ಅಂಶ ಇರುತ್ತೆ. ಮತ್ತು ಕ್ಯಾರೆಟು ಕೂಡ ನಮ್ಮ ಚರ್ಮ ಸುಕ್ಕು ಆಗದಂತೆ ತಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನೀವು ಸ್ವಲ್ಪ ಅಗಲ ಪಾತ್ರೆ ಇದ್ದರೆ ತೊಗೊಳ್ಳಿ, ಯಾಕಂದರೆ ಎಣ್ಣೆ ಅದು ಬಿಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಎಣ್ಣೆ ಎಲ್ಲ ಸ್ವಲ್ಪ ಬಿಸಿ ಆಗಿದ್ದಾದಮೇಲೆ ಬೀಟ್ರೂಟು, ಕ್ಯಾರೆಟು ಹಾಗೆ ರೋಸ್ಮೆರಿ ಮೂರೂ ಕೂಡ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಡು ನೀಟಾಗಿ ಮೂರೂ ಕೂಡ ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕು. ಹಾಗೆ ಕ್ಯಾರೆಟು ನಮ್ಮ ಚರ್ಮ ಒಳೆಯೋಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಚರ್ಮಕ್ಕೆ ಚಿಕ್ಕ ಚಿಕ್ಕ ಗುಳ್ಳೆ ಆಗಿರುತ್ತಲ್ಲ ಅಲರ್ಜಿ, ಅದನ್ನು ಕೂಡ ಕಮ್ಮಿ ಮಾಡುತ್ತೆ, ಪಿಗ್ಮೆಂಟೇಷನ್ ಕಮ್ಮಿ ಮಾಡುತ್ತೆ, ಮತ್ತು ಮೊಡವೆ ಕಲೆ ಆಗಿರ್ಬೋದು ಎಲ್ಲದಕ್ಕೂ ಕೂಡ ಈ ಆಯಿಲ್ ಬೆಸ್ಟ್ ಅಂತಲೇ ಹೇಳ್ಬೋದು. ಮತ್ತು ರೋಸ್ಮೇರಿ ಬ್ಯಾಕ್ಟೀರಿಯಾ ಅಂತ ಅಂಶ ಇರುತ್ತೆ, ಯಾಕಂದರೆ ನಮ್ಮದು ಡಸ್ಟ್ ಅಲರ್ಜಿ ಆಗಿರ್ಬೋದು ಎಲ್ಲದಕ್ಕೂ ಇದು ತುಂಬಾ ಹೆಲ್ಪ್ ಮಾಡುತ್ತೆ, ನಮ್ಮ ಡಸ್ಟ್ ಅಲರ್ಜಿ ಹೊರಹಾಕಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಯಾವ ಥರ ಆಯಿಲೆಲ್ಲ ಕಲರ್ ಚೇಂಜ್ ಆಗಿದೆ. ಈಗ ಆಯಿಲ್ ಕೂಡ ರೆಡಿ ಆಗಿದೆ. ನಾನು ಈ ರೀತಿ ಇವಾಗ ಎಲ್ಲ ಸ್ವಲ್ಪ ಬ್ಲಾಕ್ ಆಗೋ ರೀತಿ ನೀಟಾಗಿ ಚೆನ್ನಾಗಿ ಎಣ್ಣೆ ಒಳಗೆ ಹುರಿಬೇಕು. ಈಗ ಆಯಿಲ್ ಕೂಡ ರೆಡಿ ಆಗಿದೆ. ನಾನು ಒಂದು ಡಬ್ಬನ ತೊಗೊಂಡು ಅದಕ್ಕೆ ಎಲ್ಲ ಇವಾಗ ಸೋಸ್ಕೊತೀನಿ. ಯಾಕೆ ಈ ಡಬ್ಬ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಆಯಿಲ್ ವೇಸ್ಟ್ ಮಾಡಬಾರ್ದು ಅಂತೇಳಿ ನಾನು ಡೈಲಿ ಫೈವ್ ಮಿನಿಟ್ಸ್ ಈ ಆಯಿಲ್ನ ಮುಖಕ್ಕೆ ಮಸಾಜ್ ಮಾಡ್ತೀನಿ. ಹಾಗಾಗಿ ನಾನು ಒಂದು ಡಬ್ಬಕ್ಕೆ ಸಪ್ರೇಟ್ ಎತ್ತಿಟ್ಕೊಂಡಿರ್ತೀನಿ. ನೋಡ್ತಿರ್ಬೋದು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಕೂಡ ಮಿಸ್ ಮಾಡ್ದಲೇ ಈ ಆಯಿಲ್ನ ಅಪ್ಲೈ ಮಾಡಿ ನೋಡಿ. ಹಾಗೆ ನಾನಿವಾಗ ಎಲ್ಲ ನೀಟಾಗಿ ಸೋಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಸೋಸಿದಾದಮೇಲೆ ಲಾಸ್ಟಲ್ಲಿ ನಾನು ಬೀಟ್ರೂಟು, ಕ್ಯಾರೆಟ್ ಎಲ್ಲ ಕಪ್ಪಾಗಿರುತ್ತಲ್ಲ ಅದನ್ನು ಕೂಡ ಜರಡಿ ಒಳಗಡೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಫ್ರೆಶ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು. ಯಾಕಂದರೆ ಎಲ್ಲ ಕಡೆ ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು ಈ ಆಯಿಲು. ತುಂಬ ಜನ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ ಅಂತಲೂ ಕೂಡ ಮೆಸೇಜ್ ಹಾಕಿದ್ದಾರೆ. ಹಾಗಾಗಿ ನಾನು ಕೂಡ ಈ ಆಯಿಲ್ನ ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ನಾನು ಒಂದು ಬೌಲಿಗೆ ಸ್ವಲ್ಪ ಆಯಿಲ್ನ ಹಾಕಿ ಮೊದಲಿಗೆ ಮುಖ ಎಲ್ಲ ವಾಶ್ ಮಾಡಿಕೊಂಡೆ. ಮುಖನ ವಾಶ್ ಮಾಡ್ತಲೇ ನೀವು ಅಪ್ಲೈ ಮಾಡ್ಕೋಬೇಡಿ, ಯಾಕಂದರೆ ನಮ್ಮ ಡಸ್ಟೆಲ್ಲ ಕೂತಿರುತ್ತಲ್ಲ, ಹಾಗಾಗಿ ಮೊದಲು ನೀವು ಮುಖನ ವಾಶ್ ಮಾಡ್ಕೊಂಡು ಆಮೇಲೆ ನೀವು ಈ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ನಾನು ತಣ್ಣೀರಲ್ಲೇ ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಮುಖ ಎಲ್ಲ ವಾಶ್ ಮಾಡ್ಕೊಂಡು ಒರೆಸ್ಕೊಂಡಿದ್ದಾಯಿತು. ಈಗ ಆಯಿಲ್ ಯಾವ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ ಅಂತ ನೋಡಿ. ನನಗಂತೂ ಪಿಗ್ಮೆಂಟೇಷನ್ ತುಂಬಾ ಇತ್ತು ಮೂಗಲ್ಲಿ ಮತ್ತು ಕೆನ್ನೆಯಲ್ಲಿ, ಅದು ಕೂಡ ನನಗೆ ಇವಾಗ ಕಮ್ಮಿ ಆಗ್ತಿದೆ ಅಂತಲೇ ಹೇಳ್ಬೋದು. ನಾನು ಮಾಡೋಕೆ ಹಿಡ್ದು ಒಂದು ವಾರನೇ ಆಯಿತು, ತುಂಬ ಬೇಗನೆ ರಿಸಲ್ಟ್ ಬಂದಿದೆ ನನಗೆ. ಹಾಗೆ ನೋಡ್ತಿರ್ಬೋದು ಮುಖನ ವಾಶ್ ಮಾಡಿದ್ದಾದಮೇಲೆ ಯಾವ ರೀತಿ ಮುಖ ಕಾಣಿಸ್ತಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.